Of this sport because today we are conducting a sports for our Advocate's fraternity. So the all of, everyone has went to the ground <coughs> So um, uh, once again I am very grateful for this <laughs> and, uh, and also I welcome the St. Paul's School students. And uh, I request all the students to give a grade on uh, round of applause to the environment. <laughs> and also I request to, one round of applause to your parents. One round of applause to your teachers. <laughs> Welcome, friends. Welcome to the Gangavati court complex. Uh, okay. Conducted, uh, like, uh, they have been one day itinerary for the Gangavati high court. They have been shown the police station also. Yes. You have been visited the police station. Mm -hmm. And uh, mm -hmm. next, next, we will go time. and visit yeah. the police station. Okay, this is a court where you came here. This is a ಆ್ಯಂಡ್ ಇಟ್ ವಿಲ್ ಬಿಟ್ ಐ ವಾಂಟ್ ಟು ಎಕ್ಸ್ಪ್ಲೈನ್ ರಿಗಾರ್ಡಿಂಗ್ ದ ಕರ್ಟ್ ಮೀನ್ಸ್ ಇಟ್ಸ್ ಎನ್ ಅ ಡಿಸ್ಟ್ರಿಕ್ ಕರ್ಟ್ ಡಿಸ್ಟ್ರಿಕ್ಟ್ ಕೋರ್ಟ್ ಮೀನ್ಸ್ ಸಪೋಸ್ ಯು ರಿಕಮ್ ಇಟ್ ಇನ್ ಮೈಂಡ್ ದಟ್ ಕಪ್ಪನ್ ಇಸ್ ಅವರ್ ಡಿಸ್ಟ್ರಿಕ್ಟ್ ಬಟ್ ಹೌ ಕ್ಯಾನ್ ಇಟ್ ಕಮ ಟು ದ ಗಂಗಾವತಿ ಇಟ್ಸ್ ಅ ಡಿಸ್ಟ್ರಿಕ್ಟ್ ಬಿಲೋ ವಾಟ್ ಎವರ್ ದ ಇಂಪ್ರಿಜನ್ಮೆಂಟ್ ಪನಿಷ್ಮೆಂಟ್ ಫಾರ್ ಸೆವೆನ್ ಇಯರ್ಸ್ ಬಿಲೋ ಸೆವೆನ್ ಇಯರ್ಸ್ ದ ಟ್ರೈಲ್ ವಿಲ್ ಬಿ ಹೆಲ್ಡ್ ಇನ್ ದೇ ಎಮ್ ಸಿಗಿ ಆಫ್ಟರ್ ದಟ್ ಫಾರ್ ಅ ಡಿಸ್ಟ್ರಿಕ್ಟ್ ಕೋರ್ಟ್ ವೆನ್ ದಿಸ್ಟ್ರಿಕ್ಟ್ ಬಿನ್ ಎಸ್ಟಾಬ್ಲಿಷ್ ಇನ್ ದ ಇಯರ್ ಟೂ ತೌಸಂಡ್ ನೈನ್ಟೀನ್ ಇನ್ ದ ಗಂಗಾವತಿ ಅಂಡ್ that are words there is a capital punishment for this court. so whoever went to the court on number one, that is a district court they yes sir that's a court you have been visited for the first court second court is an uh, likewise uh, they have been divided like a um, fine either advalor fee what we say that uh, fee, fee structure whatever the cases uh, comes under the 15 lakhs below 15 lakhs it will come to the senior division and uh, ಕೋರ್ಟ್ ಟು ಒನ್ ಹೋಟಲ್ ನಂಬರ್ ತ್ರೀ ಅಂಡ್ ಫೋರ್ ಅಂದರೆ ಕಳೆಗಡೆ ಇತ್ತಲ್ಲ ಗ್ರೌಂಡ್ ಫ್ಲೋರಲ್ಲಿ ಅದು ಫಸ್ಟ್ ಫ್ಲೋರಲ್ಲಿ ಏನಿದೆ ಸೀನಿಯರ್ ಇದೆ ಹೋಟೆಲ್ ನಂಬರ್ ಟು ಅಲ್ಲಿ ಏನಿದೆ ಮೋರ್ ದೆನ್ ಫೈವ್ ಲ್ಯಾಕ್ಸ್ ಇದೆಯಲ್ಲ ಅದು ಎಂಟರ್ಟೈನ್ ಮಾಡುದು ಅದು ಒಂದು ಕ್ರೋಡ್ತನ ಇದೆ ಈ ಕಡೆ ಏನಿದೆ ಡಿಸ್ಟ್ರಿಕ್ಟ್ ಕೋರ್ಟ್ ಏನಿದೆಯಲ್ಲ ಅಲ್ಲ ಡಿಸ್ಟಿಕ್ಟ್ ಕೋರ್ಟ್ ಅಲ್ಲಿ ಕ್ಯಾಪಿಟಲ್ ಪನಿಷ್ಮೆಂಟ್ ಮಾಡುವಂತ ಆ ಒಂದು ತೋರ್ಟ್ ಸೊ ಕೋರ್ಟ್ ಪ್ರೊಸೀಡಿಂಗ್ಸ್ ಹೇಗಿದೆ ಅಂದರೆ ನೀವು ಒಳಗಡೆ ಹೋಗಿದ್ರಲ್ಲ ಈ ಕೇಸ್ ಕವರ್ಟ್ ಮಾಡ್ತಾ ಇದ್ದಾರೆ ಸೊ ವಾಟ್ ಎವರ್ ದ ಕೇಸ್ ಕವರ್ಟ್ ಮಾಡಿದಾಗ ಪಾರ್ಟೀಸ್ ಶುಡ್ ಕಮ್ ಅಂಡ್ ಅಪಿಯರ್ ಇನ್ ಕೇಸ್ ದ ಪಾರ್ಟೀಸ್ ಎಂಗೇಜ್ಡ್ ಕೌನ್ಸಿಲ್ ಲೈಕ್ ಅಡ್ವೊಕೇಟ್ಸ್ ಎಂಗೇಜ್ ಮಾಡಿದ್ರೆ ಆನ್ ಬಿ ಆಫ್ ಆಫ್ ದಟ್ ಪಾರ್ಟೀಸ್ ದ ಅಡ್ವೊಕೇಟ್ಸ್ ವಿಲ್ ಎಂಗೇಜ್ ದೇರ್ ಕೇಸ್ ವಿ ಆರ್ ಹಿಯರ್ ಓನ್ಲಿ ರೆಪ್ರೆಸೆಂಟೇಷನ್ ಆನ್ ಬಿ ಆಫ್ ದ ಕ್ಲೈಂಟ್ ದೇರ್ ಇಸ್ ನೋ ನಥಿಂಗ್ ಪರ್ಸನಲ್ ನೀವು ಆದರೆ ಏನು ಕೇಸ್ ತಂದು ಕೊಟ್ಟರು ಕೂಡ ಹೋಗಿದ್ರು ಆ ಕೇಸ್ ರೆಪ್ರೆಸೆಂಟ್ ಮಾಡೋಕ್ಕೆ ಅಡ್ವೊಕೇಟ್ಸ್ ಆಕ್ಟ್ ಪ್ರಕಾರ ನಾವು ಹೋಗಿ ರೆಪ್ರೆಸೆಂಟ್ ಮಾಡ್ತೀವಿ ಬಿಕಾಸ್ ಯು ಪೀಪಲ್ ಕನಾಟ್ ಅಂಡರ್ಸ್ಟ್ಯಾಂಡ್ ದಿ ಲಾ So, basic law you can understand, but in the deep sense you cannot understand. That's why they will engage the advocates. So, uh, advocates will come and engage on behalf of that person. He will defend the case on his behalf. If, it, uh, if we take it in the case, <coughs> I had filed I the case uh, against one party, he will engage one advocate. So, uh, a person will engage the, uh, the you know, appear on behalf of that defendant. So, we will both fight on behalf of that, my clients. ಬಟ್ ವಿಟ್ ಎವರ್ ದ ಫೈಟಿಂಗ್ ದ ಫೈಟಿಂಗ್ ವಿಲ್ ಬಿ ದ ಕೋರ್ಟ್ ಆಲ್ ಓನ್ಲಿ ಆಫ್ಟರ್ ದಟ್ ವಿರ್ ವೆರಿ ಫ್ರೆಂಡ್ಸ್ ಸೊ ಓನ್ಲಿ ಥಿಂಗ್ ವಾಟ್ ದ ಬೆಸ್ಟ್ ಕೋರ್ಟ್ ವಿಲ್ ಆಲ್ಸೋ ಡಿಸೈಡ್ ವಾಟ್ ದ ಬೆಸ್ಟ್ ಎವಿಡೆನ್ಸ್ ದೇ ಆರ್ ಗಾಟ್ ದೇ ವಿಲ್ ಡಿಸೈಡ್ ದ ಕೇಸಸ್ ಇನ್ ದಿಸ್ ರಿಕಾರ್ಡ್ ಸೊ ಅಲ್ಲಿ ಒಳಗಡೆಯಿಂದ ವೈಟೇಜ್ ನೋಡ್ತಾರೆ ಸಿವಿಲ್ ಕೇಸಲ್ಲಿ ಜಸ್ಟ್ ಪ್ರಿಪರಂಡರ್ಸ್ ಆಫ್ ಪ್ರೊಬಿಲಿಟಿ ಅಂತೇಳಿ ಕೇಸ್ನಲ್ಲಿ ಡಾಕ್ಯುಮೆಂಟರಿ ಎವಿಡೆನ್ಸ್ ವಾಟ್ ಎವರ್ ದ ಓರಲ್ ಎವಿಡೆನ್ಸ್ ಅಂತೂ ಓರಲ್ ಎವಿಡೆನ್ಸ್ ಕನ್ಸಿಡರ್ ಮಾಡೋದಿಲ್ಲ ಓರಲ್ ಎವಿಡೆನ್ಸ್ ನಾನು ಏನು ಕತೆ ಹೇಳಿದ್ರು ಕೋರ್ಟ್ ಕೇಳೋದಿಲ್ಲ ಓನ್ಲಿ ಥಿಂಗ್ ದೇ ವಿಲ್ ಸಿನ್ ದಾಕ್ಯುಮೆಂಟರಿ ಎವಿಡೆನ್ಸ್ ಡಾಕ್ಯುಮೆಂಟ್ ಇವಿಡೆನ್ಸ್ ಯಾವ್ದು ಕರೆಕ್ಟ್ ಇರುತ್ತೆ ಅದರ ಮೇಲೆ ಕೇಸ್ ಅವರು ಡಿಸೈಡ್ ಮಾಡ್ತಾರೆ ವಾಟ್ ಐ ಆಮ್ ಸೇಯಿಂಗ್ ಇಸ್ ಎಂಟರ್ ಸಿವಿಲ್ ಮ್ಯಾಟರ್ ಸಿವಿಲ್ ಕೇಸಲ್ಲಿ ಡಾಕ್ಯುಮೆಂಟ್ಸ್ ನಂದು ಕರೆಕ್ಟ್ ಇದ್ದರೆ ನನ್ನ ಬಗ್ಗೆ ನಾನು ತೀರ್ಪು ಕೊಡ್ತಾರೆ ಡಾಕ್ಯುಮೆಂಟ್ಸ್ ಅವ್ರು ಕರೆಕ್ಟ್ ಇತ್ತಂದ್ರೆ ಅವ್ರ ಬಗ್ಗೆ ತೀರ್ಪು ಕೊಡ್ತಾರೆ ಸೊ ದಿಸ್ ಇಸ್ ಅ ಕೋರ್ಟ್ ಕನ್ಸಿಡರ್ ಇನ್ ದ ಸಿವಿಲ್ ಕೋರ್ಟ್ ಆ್ಯಂಡ್ ಕ್ರಿಮಿನಲ್ ಕೇಸಲ್ಲಿ ಹೆಂಗಿದೆ ಅಂದರೆ ಅಫೆನ್ಸ್ ಕಮಿಟೆಡ್ ಮಾಡಿ ಅಫೆನ್ಸ್ ಏನಾದ್ರು ಇರ್ಬೋದು ಲೈಕ್ ಕ್ಯಾಫ್ಟ್ ಆ್ಯಕ್ಸಿಡೆಂಟ್ ಅಟೆಂಪ್ಟ್ ಮರ್ಡರ್ ರೇಪ್ ಕೋರ್ಟ್ ಅಂದರೆ ಎರಡು ಸೆವೆನ್ ಮೇ ಪನಿಷ್ಮೆಂಟ್ ಒಳಗೆ ಇರುವಂಥ ಅಫೆನ್ಸ್ ಅಲ್ಲೇ ಅವ್ರಿಗೆ ಕೊಡುವಂಥ ಪನಿಷ್ಮೆಂಟ್ಗೆ ತ್ರೀ ಇಯರ್ಸ್ ಮಾತ್ರ ಅವರು ಇನ್ ಕೇಸ್ ಪೊಲೀಸ್ ಪೊಲೀಸ್ ಫೈಲ್ ಮಾಡ್ತಾರೆ ಎಫ್ಐಆರ್ ಮಾಡ್ತಾರೆ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಚಾರ್ಜ್ ಶೀಟ್ ಫೈಲ್ ಮಾಡ್ತಾರೆ ಅಂದರೆ ಅವ್ರ ಮೇಲೆ ಅದು ಸಾಕ್ಷಾಧಾರ ಇದೆ ಇವರು ತಪ್ಪು ಮಾಡಿದ್ದಾರೆ ಅಂತೇಳಿ ಸೊ ದೆನ್ ದ ಕೋರ್ಟ್ ಮೇಲೆ ಫೈಲ್ ಮಾಡ್ತಾರೆ ಫೈಲ್ ಮಾಡಿದ ಮೇಲೆ ಇಲ್ಲಿ ಪ್ರೂವ್ ಮಾಡ್ತಾರೆ ಪ್ರಾಸಿಕ್ಯೂಷನ್ ಅಂದರೆ ಅವರು ಗೌರ್ಮೆಂಟ್ ಪರವಾಗಿ ಒಬ್ಬರು ಇರ್ತಾರೆ ಈ ಸ್ಕಾಡ್ ಅಸ್ ಅಸಿಸ್ಟೆಂಟ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು ಕೇಸ್ ಪ್ರೂವ್ ಮಾಡ್ತಾರೆ ಮಾಡಿದ್ಮೇಲೆ ಮೇಲೆ ಅವ್ರಿಗೆ ಶಿಕ್ಷೆ ಆಗುತ್ತೆ ತ್ರೀ ಇಯರ್ಸ್ ಒಳಗಡೆ ಎಷ್ಟಾದರೂ

ಅದು ಫಾರ್ ಯು ಆಟ್ ಥ್ಯಾಂಕ್ ಬಾಡಿ ಆಫ್ ದ ಅಸೋಸಿಯೇಷನ್ ವಿ ಹ್ಯಾಡ್ ಬಿನ್ ಮೇಕ್ ಇನ್ ರಿಮೈಂಡಸ್ಟ್ ಎಫರ್ಟ್ ಟು ಟೇಕ್ ಎ ಡಿಸ್ಟ್ರಿಕ್ಟ್ ಕೋರ್ಟ್ ಇನ್ ದ ಗಂಗಾವತಿ ಕೊಪ್ಪಳಿಂದ ನಾವು ಗಂಗಾವತಿಗೆ ಜಿಲ್ಲಾ ಮಾಡಿ ಕೋರ್ಟ್ ಮಾಡ್ತಾಳಕ್ಕೆ ನಾವೆಲ್ಲ ಒಟ್ಟಿರು ಸ್ಟ್ರಗಲ್ ಮಾಡಿ ಮೊನ್ನೆ ಆನ್ ಫೋರ್ಟೀನ್ ಟೆನ್ ಅಕ್ಟೋಬರ್ ಆಫ್ಟರ್ ದಶಮಿ ವಿಜಯದಶಮಿ ಆ ನೆಕ್ಸ್ಟ್ ಡೇ ಘಾಟ್ ಆರ್ಡರ್ ದಟ್ ಎಂಟೈರ್ ಕೇಸಲ್ಲಿ

ಮನೇಲಿ ಇರ್ಬೋದು ನೈಬರ್ ಇರ್ಬೋದು ಸೀಲ್ ಇರ್ಬೋದು ಹಾಸ್ಪಿಟಲ್ ಇರ್ಬೋದು ಇವೆ ಸೊ ಆಗುವಂಥ ದೌರ್ಜನ್ಯ ಬಿಡೋದಿಲ್ಲ ಆ ಕೇಸಲ್ಲ ಎಕ್ಸ್ಕ್ಲೂಸಿವ್ ಆ ಕೋರ್ಟ್ ಇದೆ ಕೋಟ ನಂಬರ್ ಒನ್ ಆ ಕೋರ್ಟ್ ನಂಬರ್ ಒನ್ನಲ್ಲಿ ಅಲ್ಲಿ ಒಂದು ಮಗು ಲೈಕ್ ಒಂದು ಸಾಕ್ಷಿ ಹೇಳಬೇಕಾದ್ರೆ ಆರೋಪಿ ನಿಂತರೆ ನೀವು ನಿಂತ್ಕೊಂಡಿದ್ದಿರಲ್ಲ ವಿಟ್ನೆಸ್ ಬಾಕ್ಸ್ ತರ ಇತ್ತು ಆ ವಿಟ್ನೆಸ್ ಬಾಕ್ಸ್ ಅಪೋಸಿಟ್ ಕೋರ್ಟ್ ಸಾಹೇಬ್ ಜಡ್ಜ್ ಅಪೋಸಿಟ್ ಇರೋದಲ್ಲ ಅಲ್ಲಿ ಆರೋಪಿಗಳು ಅಕ್ಯೂಸ್ಡ್ ಅವ್ರಿಗಾಗಿ ನಿಂತಿರೋದು ಸಾಹೇಬ್ ಜಡ್ಜ್ ಸಾಹೇಬಲ್ಲಿ ಪಕ್ಕಕ್ಕೆ ಅಲ್ಲಿ ಸೊ ಆ ಬಾಕ್ಸ್ ಬಾಕ್ಸ್ ಮಾಡಿದ್ರು ನೋಡಿದ್ರಲ್ಲಿ ಯಾರು ಕೋಟಾ ನಂಬರ್ ಸಪ್ರೇಟ್ ಬಾಕ್ಸ್ ಇತ್ತು ಆ ಬಾಕ್ಸ್ ಏನಂದ್ರೆ ಆರೋಪಿ ನೋಡಿ ಎದ್ಕೋಬಾರ್ದು ಅಂತ ಹೇಳಿ ಲೈಕ್ ಅಕ್ಯೂಸ್ ಯಾರು ಅಫೆನ್ಸ್ ಮಾಡಿರ್ತಾರೆ ಅವ್ರು ಅಲ್ಲಿ ಇದುಕೊಂಡಿರ್ತಾರೆ ಆ ಮಗು ನೋಡಬಾರ್ದಂತ ಮಗು ನೋಡಿದ್ರೆ ಇದ್ಕೊಂಡ್ಬಿಡುತ್ತೆ ಮತ್ತೆ ನನಗೇನಾದ್ರೂ ಮಾಡ್ಬಿಡುತ್ತೆ ನಿಜ ಹೇಳಿದ್ರೆ ಅಂತ ಹೇಳಿ ಸೊ ಆ ಥರ ಒಂದು ಇದೆ ಸೊ ಇನ್ನೂ ಆ ಕೇಸಸ್ ಸ್ಟಾರ್ಟ್ ಆಗಿಲ್ಲ ಫ್ರಮ್ ಜಾನ್ ಜಾನ್ ಇಟ್ ಸೆಲ್ಫ್ ಇಟ್ ವಿಲ್ ಬಿಸ್ ಆಲ್ರೆಡಿ ಒಂದು ಆನರಬಲ್ ಕೋರ್ಟ್ಸ್ ಎಲ್ಲ ಕೊಟ್ಟಿದ್ದಾರೆ ಸೊ ಅಲ್ಲಿಂದ ಅದು ಸ್ಟಾರ್ಟ್ ಆಗಿದೆ ಸೊ ಈ ಏನೇ ಕೇಸಸ್ ರಿಜಿಸ್ಟರ್ ಆಗಲಿ ಪೊಲೀಸ್ ಸ್ಟೇಷನಿಂದ ದೇ ವಿಲ್ ಫೈಲ್ ತ್ರೀ ರಿಪೋರ್ಟ್ಸ್ ಟೋಟಲ್ ಪೊಲೀಸ್ ಕೇಸ್ ನೀವು ಫೈಲ್ ಮಾಡಿದ್ಮೇಲೆ ಮೂರು ರಿಪೋರ್ಟ್ ಫೈಲ್ ಮಾಡ್ತಾರೆ ಎ ರಿಪೋರ್ಟ್ ಬಿ ರಿಪೋರ್ಟ್ ಸಿ ರಿಪೋರ್ಟ್ ಎ ರಿಪೋರ್ಟ್ ಈಸ್ ಅನ್ ದೇರ್ ಈಸ್ ಎ ಎವಿಡೆನ್ಸ್ ಅಗೇನ್ಸ್ಟ್ ದಟ್ ಅಕ್ಯೂಸ್ ವಾಸ್ ಕಮಿಟೆಡ್ ಅನ್ ಅಫೈನ್ಸ್ ಅವರು ತಪ್ಪು ಮಾಡಿದ್ದಾರೆ ಅಂತೇಳಿ ಅವ್ರ ಮೇಲೆ ಸಾಕ್ಷಾಧಾರಿ ಇರೋದ್ರಿಂದ ಚಾರ್ಜ್ ಶೀಟ್ ಫೈಲ್ ಮಾಡ್ತಾರೆ ದಟ್ ಇಸ್ ರಿಪೋರ್ಟ್ ವಾಟ್ ಈಸ್ ವೆನ್ ದೇರ್ ಇಸ್ ನೋ ಎವಿಡೆನ್ಸ್ ಇವರು ಏನು ನಿಮ್ಗೆ ಕಂಪ್ಲೇಂಟ್ ಕೊಟ್ಟಿದ್ರು ಆ ಕಂಪ್ಲೇಂಟ್ ಕೊಟ್ಟ ಮೇಲೆ ಯಾವುದೇ ಥರ ಸಾಧಾರ ಇಲ್ಲ ಕಾರಣಕ್ಕೆ ಕೇಸ್ನ ಕ್ಲೋಸ್ ಮಾಡಿಬಿಡ್ತಾರೆ ದಟ್ ಇಸ್ ಬಿ ರಿಪೋರ್ಟ್ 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 ವಾಟ್ ಸಿ ಸಿ ಅಂದರೆ ಇಂಥ ಕೇಸಸ್ ಅಂದರೆ ಲೈಕ್ ಹಿಟ್ ಅಂಡ್ ರನ್ ಎಲ್ಲೋ ಕಳತನ ಆಗಿತ್ತು ಆ ಕಳತನ ಆಗಿದ್ದು ಯಾರಂತೂ ಗೊತ್ತಿರೋ ಲೈಕ್ ಸಿ ರಿಪೋರ್ಟ್ ಹಾಕಿ ಕೇಸ್ ಕ್ಲೋಸ್ ಮಾಡ್ತಾರೆ ವೆನ್ ವಿಲ್ ಅರೆಸ್ಟೆಡ್ ಐದರಿ ಮೇ ಬಿ ಅರೆಸ್ಟೆಡ್ ಎಷ್ಟೋ ಸರ್ ಪೇಪರ್ ಓದ್ತಾ ಇರ್ತೀನೋ ಇಪ್ಪತ್ತು ವರ್ಷ ಆದಮೇಲೆ ಅರೆಸ್ಟ್ ಆದ ಮೂವತ್ತು ವರ್ಷ ಆದಮೇಲೆ ಅರೆಸ್ಟ್ ಆದ ಅಂತ ಕೇಳ್ತಾ ಇರ್ತೀನಲ್ಲ ಆ ಥರ ಅವ್ನು ಎಲ್ಲೋ ಯಾವುದೋ ಒಂದು ಅಫೆಂಡಿಂಗ್ ಯಾವುದೋ ಕೆಲಸ ಮಾಡಿರ್ತಾನೆ ಅವಾಗ ಸಿಕ್ಕಾಗ್ಲಿ ಈ ಥರನೂ ಮಾಡಿದ್ದೀನಿ ಅಂದಾಗ ಅವಾಗ ಆ ಕೇಸ್ ಓಪನ್ ಆಗುತ್ತೆ ಪೊಲೀಸ್ ರಿಪೋರ್ಟ್ ಆಗ್ತಾರೆ ವಾಟ್ ಎವರ್ ದ ಪೊಲೀಸ್ ಅರೆಸ್ಟ್ ಮಾಡಲಿ ಪೊಲೀಸ್ ಯಾವುದೇ ಕೇಸ್ ರಿಜಿಸ್ಟರ್ ಮಾಡಲಿ ಪ್ರತಿಯೊಂದು ಮಾನಿಟರಿಂಗ್ ಕೋರ್ಟ್ ಇಂದಾನೆ ಮಾಡಿಬಿಡ್ತಾರೆ ಇನ್ ಎವ್ರಿ ಕೇಸಸ್ ಸೀನಿಯರ್ ಸಫೆನ್ಸು ಲೈಕ್ ದೇರ್ ಇಸ್ ನೋ ವಿ ಎ ಪಿ ಕೇಸಸ್ ಲೈಕ್ ಏನು ಇರೋದಲ್ಲ ನನ್ನಲ್ಲಿ ದರ್ಶನ್ ಬಂದರೂ ಅಷ್ಟೇ ಮಾಮೂಲು ಕಾಮನ್ ಮ್ಯಾನ್ ಬಂದರೂ ಅಷ್ಟೇ ಟಿವಿನೆಲ್ಲ ತೋರಿಸ್ತಾ ಇರ್ತಾರಲ್ಲ ಟಿವಿ ಟಿವಿನಲ್ಲಿ ಏನು ತಲೆ ಕೆಡಿಸ್ಕೊಂಡು ಹೋಗ್ಬೇಡಿ ಮೀಡಿಯಾ ಇಸ್ ಡಿಫ್ರೆಂಟ್ ಫ್ರಮ್ ದಿ ಪ್ರೊಸಿಂಗ್ ಆಫ್ ಎಲ್ಲರಿಗೂ ಸೇಮ್ ಟ್ರೀಟ್ಮೆಂಟ್ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಇರಲಿ ಸಿ ಎಂ ಆಫ್ ಕರ್ನಾಟಕ ಇರಲಿ ಕಾಮನ್ ಪೀಪಲ್ ಇರಲಿ ಎವ್ರಿಥಿಂಗ್ ವಿಲ್ ಬಿ ಸೀನ್ ಇನ್ ದ ಸೇಮ್ ವೇ ಇನ್ ಕೋರ್ಟಲ್ಲಿ ಸೊ ಟಿವಿನಲ್ಲಿ ಹೈಪ್ ಮಾಡಿ ತೋರಿಸ್ತಾ ಇರ್ತಾರೆ ಯಾವ್ದೋ ಕೇಸ್ನ ಮೀಡಿಯಾ ಟ್ರಯಲ್ ಎಲ್ಲ ಮಾಡ್ತಿರ್ತಾರೆ ಅದೆಲ್ಲ ಅವರವರು ಬಿಟ್ಟಂತ ವಿಚಾರ ಆ ಥರ ಇರೋದಿಲ್ಲ ಎವ್ರಿಥಿಂಗ್ ವಿಲ್ ಬಿ ಲೈಕ್ ಆ್ಯಸ್ ಯೂಶುವಲ್ ಕಾಮನ್ ಪೀಪಲ್ ಈವನ್ ಯಾರು ತಪ್ಪು ಮಾಡಿದ್ರು ಅದಕ್ಕೆ ಅದೇ ಆಟ ಕ್ಯೂ ದನ್ಸರ್ ಅಷ್ಟೇ ಸೊ ನಿಮಗೆ ಏನಾದರೂ ಟೋಟಲ್ ನಂಬರ್ ಬಂದರೆ ಟ್ವೆಂಟಿ ಇಯರ್ಸ್ ಇನ್ಕ್ಲೂಸನ್ ಲೈಫ್ ಇನ್ಕ್ಲೂಸನ್ ಇಲ್ಲ ಸೆವೆನ್ ಟ್ವೆಲ್ ಇಯರ್ಸ್ ಅದು ಪೇಪರ್ ಬಂದಿದೆ ನೋಟಿಸ್ ಮಾಡಿಲ್ಲ ಸರ್ ಪರವಾಗಿ ಬಾರ್ ಅಸೋಸಿಯೇಷನ್ ಗಂಗಾವತಿ ಅಧ್ಯಕ್ಷರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಆ್ಯಂಡ್ ಮೈ ಹಾರ್ಟ್ಫುಲ್ ಥ್ಯಾಂಕ್ಸ್ ಟು ಅವರ್ ಬಿಲಾವರ್ಡ್ ಎಚ್ ಎಂ ಮಂಜುನಾಥ್ ಸರ್ ಫಾರ್ ಈಸ್ ಅನ್ವೇವರಿಂಗ್ ಸಪೋರ್ಟ್ ಟುವರ್ಡ್ಸ್ ಅರ್ ಇನ್ಸ್ಟಿಟ್ಯೂಷನ್ಸ್ ಅವರು ನಮ್ಮ ಸ್ಕೂಲಿಗೆ ಬಂದು ನಮ್ಮ ಕಾಲೇಜಿಗೆ ಬಂದು ಸಾಕಷ್ಟು ಸ ಸತಿ ಗೈಡೆನ್ಸ್ ಆಯಿತು ಆ್ಯಕ್ಟ್ಸ್ ಬಗ್ಗೆ ಹೊಸ ಹೊಸ ಆ್ಯಕ್ಟ್ಸ್ ಬಗ್ಗೆ ಆಯಿತು ಇಲ್ಲ ಇವಾಗ ಪೋಗ್ಸು ಅಂತಂದು ಹೇಳಿದ್ರು ಇಂಥದ್ರ ಬಗ್ಗೆ ನಾಲೆಜ್ ನಮ್ಮ ಸ್ಟೂಡೆಂಟ್ಸ್ಗೆ ಕೊಡ್ತಿದಾರೆ ಸೊ ಅವ್ರಿಗೂ ಹೃತ್ಪೂರ್ವವಾದ ಧನ್ಯವಾದಗಳು ನಮ್ಮ ಕಾನೂನಲ್ಲಿ ವಿ ವಿ ಗೆಟ್ ರೈಟ್ಸ್ ವಿತ್ ರೆಸ್ಪಾನ್ಸಿಬಿಲಿಟೀಸ್ ಅಲ್ಲ ನಮ್ಗೆಷ್ಟು ರೈಟ್ಸ್ ಇರುತ್ತೆ ಒಂದು ರೈಟ್ ನನ್ನ ಹಕ್ಕು ಅಂತ ಬಂದಾಗ ನಾ ಅಷ್ಟೇ ನಮ್ಮದು ವಾಪಸ್ ರೆಸ್ಪಾನ್ಸಿಬಿಲಿಟಿನೂ ಇರುತ್ತೆ ಟುವರ್ಡ್ಸ್ ಅರ್ ಜುಡಿಷಿಯಲ್ ಸಿಸ್ಟಮ್ ಆಗಿರ್ಬೋದು ಅವ್ರ ಟುವರ್ಡ್ಸ್ ಅವರ್ ಕಂಟ್ರಿ ಆಗಿರ್ಬೋದು ಅದರಲ್ಲಿ ಒಂದು ಭಾಗ ನಿಮ್ಮ ಜುಡಿಷಿಯಲ್ ಸಿಸ್ಟಮ್ ಜುಡಿಷಿಯಲ್ ಸಿಸ್ಟಮ್ ಒಂದು ಒಂದು ಸ್ಮಾಲ್ ಐಡಿಯಾ ನಿಮ್ಗೆ ಸಿಗಲಿ ಮೂವೀಸಲ್ಲಿ ತೋರಿಸ್ದಂಗೆ ರಿಯಲ್ ಲೈಫಲ್ಲಿ ಇರೋದಿಲ್ಲ ರಿಯಾಲಿಟಿ ಏನು ಅನ್ನೋದು ನಿಮ್ಗೆ ಅರ್ಥ ಆಗಬೇಕು ನಿಮ್ಗೆ ರೆಸ್ಪೆಕ್ಟ್ ಬೆಳಿಬೇಕು ಹೊರತಾಗಿ ಮೂವೀಸಲ್ಲಿ ಏನೇನು ಡೈಲಾಗ್ಸ್ ಹೇಳ್ತಾರೆ ಕಾನೂನು ಅಂದ ಹೇ ಅಂತ ಅದನ್ನು ತೆಗೆದ್ರು ಮೊನ್ನೆ ಸುಪ್ರೀಂ ಕೋರ್ಟ್ ಹೋಗಿ ಇಫ್ ಐ ನಾಟ್ ರಾಂಗ್ ಸರ್ ಕಾನೂನ್ ಈಸ್ ನಾಟ್ ಬ್ಲೈಂಡ್ ಅಂತ ಒಂದು ಸ್ಟೇಟ್ಮೆಂಟು ಬಂತು ಸೊ ಯು ಆಲ್ ಶುಡ್ ಅಂಡರ್ಸ್ಟ್ಯಾಂಡ್ ದ ವ್ಯಾಲ್ಯೂ ಆಫ್ ಅವರ್ ಜುಡಿಷಿಯಲ್ ಸಿಸ್ಟಮ್ ಆ್ಯಂಡ್ ಯು ಆಲ್ ಶುಡ್ ನೋ ಯುವರ್ ರೆಸ್ಪಾನ್ಸಿಬಿಲಿಟೀಸ್ ರೈಟ್ಸ್ ಬಂತು ಅಂತ ನಾನು ಎಂಜಾಯ್ ಮಾಡ್ತೀನಿ ಅಂತಲ್ಲ ಬಟ್ ಅದರ ರೆಸ್ಪಾನ್ಸಿಬಿಲಿಟೀಸ್ನ ಅರ್ಥ ಮಾಡಿಕೊಂಡು ನಾಳೆ ನೀವೇ ನೆಕ್ಸ್ಟ್ ಸಿಟಿಸನ್ಸ್ ಅಲ್ಲ ಸೊ ಯು ಹ್ಯಾವ್ ಟು ಗೆಟ್ ದಟ್ ಬಿಲೀವ್ ಆನ್ ಯುವರ್ ಲಾ ಆ್ಯಂಡ್ ಆರ್ಡರ್ ಈ ಒಂದು ನಾಲೆಜ್ ಇದೊಂದು ಟ್ರಿಪ್ ನಿಮಗೆ